Hi, hello, welcome back to Asha's Plants and Flowers YouTube channel. ಬೇಸಿಗೆ ಶುರುವಾಗ್ತಿದ್ದಂತೆ ಗಿಡಗಳಿಗೆ ನೀರಿನ ರಿಕ್ವೈರ್ಮೆಂಟ್ ಕೂಡ ತುಂಬ ಬೇಕಾಗತ್ತೆ. ಹೀಗಿರುವಾಗ ನಾವು ನೀರನ್ನು ಕೂಡ ಸೇವ್ ಮಾಡಬೇಕು, ಜೊತೆಗೆ ಗಿಡಗಳಿಗೆ ಚೆನ್ನಾಗಿ ನೀರು ಕೂಡ ಕೊಡಬೇಕಾಗತ್ತೆ. ಅದೇ ರೀತಿ ಮನೆಯಲ್ಲಿ, ಕಿಚನ್ನಲ್ಲಿ ನಮಗೆ ಡೈಲಿ ಬೇಸಿಸ್ ಮೇಲೆ ಹಲವಾರು ರೀತಿಯಲ್ಲಿ ನೀರನ್ನು ವೇಸ್ಟ್ ಮಾಡ್ತಾ ಇರ್ತೀವಿ. ಅದು ಯಾವ ರೀತಿ ಅನ್ನೋದನ್ನು ಮುಂದೆ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮುಂಚೆ ಗಿಡಗಳಿಗೆ ಬೇಸಿಗೆಯಲ್ಲಿ ಚೆನ್ನಾಗಿ ನೀರನ್ನು ಕೊಡಿ, ಗಿಡಗಳಿಗೆ ನೀರನ್ನು ಸ್ಪ್ರೇ ಮಾಡ್ತಾಯಿರಿ. ಇದರಿಂದ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗತ್ತೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಜೊತೆಗೆ ಆ ಯಾವ ರೀತಿಯ ನೀರನ್ನು ಗಿಡಗಳಿಗೆ ನಾವು ಒಂದು ರೀತಿ ನ್ಯೂಟ್ರಿಷನ್ ರಿಚ್ ವಾಟರನ್ನು ಕೊಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಗಿಡಗಳ ಬೆಳವಣಿಗೆ ಆಗಬೇಕಾದ್ರೆ ಗಿಡಗಳಲ್ಲಿ ಒಂದು ಕಂಟೆಂಟ್ ನಮಗೆ ನೋಡೋದಕ್ಕೆ ಸಿಗುತ್ತೆ. ಅದೇನು ಅಂತಂದರೆ ಗಿಡಗಳ ಟಿಶ್ಯೂ. ಇವು ಗಿಡಗಳ ಓವರಾಲ್ ಗ್ರೋತ್ನಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ವಹಿಸುತ್ತೆ. ಈ ಟಿಶ್ಯೂ ಚೆನ್ನಾಗಿ ಕೆಲಸ ಮಾಡಬೇಕು, ಗಿಡಗಳಲ್ಲಿ ಪತ್ರ ಹರಿತು ಚೆನ್ನಾಗಿ ನಡಿಬೇಕು ಅಂತಂದರೆ ಕೆಲವೊಂದು ಮಿನರಲ್ಸನ್ನು, ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ಒದಗಿಸ್ಬೇಕಾಗತ್ತೆ. ಆ ರೀತಿಯ ಪೋಷಕಾಂಶಗಳನ್ನು ನಾವು ನಮ್ಮ ಕಿಚನ್ನಲ್ಲೇ ಸಿಗುವಂಥ ಕೆಲವೊಂದು ನೀರಿನ ಸೋರ್ಸಸ್ನಿಂದ ಪೂರ್ತಿ ಮಾಡ್ಬೋದು. ಅದು ಯಾವುದು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ. ಜೊತೆಗೆ ಈ ನೀರನ್ನು ನಾವು ಗಿಡಗಳಿಗೆ ಕೊಡಬೇಕಾದ್ರೆ ಅದರಲ್ಲಿ ಆ ಎಲ್ಲ ಕಂಟೆಂಟ್ ಸಿಕ್ತು ಅಂತಂದರೆ ಗಿಡಗಳು ಇನ್ನೂ ಚೆನ್ನಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ಇದರಿಂದ ಆ ಟಿಶ್ಯೂ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಹಾಗೂ ಗಿಡದ ಒಂದು ಬೆಳವಣಿಗೆ, ಓವರಾಲ್ ಗ್ರೋತ್ ಏನಂತೀವಲ್ಲ ಅದು ಚೆನ್ನಾಗಾಗ್ತಾ ಹೋಗುತ್ತೆ. ಹೀಗಿರುವಾಗ ಗಿಡಗಳು ನಮಗೆ ಚೆನ್ನಾಗಿ ಹೂಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ತರಕಾರಿಗಳನ್ನು ಕೊಡ್ತಾ ಹೋಗುತ್ತೆ. ಅದಕ್ಕೆ ನಾವು ಯಾವ ರೀತಿಯ ನೀರನ್ನು ಗಿಡಗಳಿಗೆ ಕೊಡಬೇಕು ನೋಡಿ. ನಾನಿಲ್ಲಿ ಕೆಲವೊಂದು ಕಾಳುಗಳನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಡೈಲಿ ನಮ್ಮ ಕಿಚನ್ನಲ್ಲಿ ಯೂಸ್ ಮಾಡ್ತಾ ಇರ್ತೀವಿ. ನೋಡಿ, ಇಲ್ಲಿ ನಾನು ಹೆಸರು ಕಾಳು ತೊಗೊಂಡಿದ್ದೀನಿ. ಜೊತೆಗೆ ಮಡಿಕೆ ಅಂತೀವಲ್ಲ, ಮಡಿಕೆ ಕಾಳು, ಇದು ಕಡಲೆಬೇಳೆ, ಆನಂತರ ಇಲ್ಲಿ ಅಕ್ಕಿ, ನೀವು ಇಡ್ಲಿ ದೋಸೆ ಎಲ್ಲ ಮಾಡಬೇಕಾದ್ರೆ ಅಕ್ಕಿಯನ್ನು ಯೂಸ್ ಮಾಡ್ತೀರಲ್ಲ ಅದಾಗಿರ್ಬೋದು. ಆನಂತರ ತೊಗರಿಬೇಳೆ, ಬೇಳೆ ಸಾಂಬಾರು ಮಾಡೋದಕ್ಕೆಲ್ಲ ಹೆಸರು ಬೇಳೆ ಆಗಿರ್ಬೋದು. ಇವೆಲ್ಲವುಗಳನ್ನು ನಾವು ಡೈಲಿ ಕಿಚನ್ನಲ್ಲಿ ಕ್ಲೀನ್ ಮಾಡಿ ಅಡುಗೆಗೆ ಬಳಸ್ತಾನೆ ಇರ್ತೀವಿ. ಇದರಲ್ಲಿ ಹಲವಾರು ರೀತಿಯ ಮಿನರಲ್ಸ್ ಆಗಿರ್ಬೋದು, ಒಂದು ಸೂಕ್ಷ್ಮ ಪೋಷಕಾಂಶಗಳಾಗಿರ್ಬೋದು ಸಿಗುತ್ತೆ. ಅದನ್ನು ನಾವು ಸಿಂಕ್ನಲ್ಲಿ ಬಿಸಾಕ್ಬಿಡ್ತೀವಿ ಆ ನೀರನ್ನು. ಆ ನಂತರ ನಾವು ಈ ಮಡಿಕೆ ಕಾಳುಗಳನ್ನೆಲ್ಲ ನೆನೆಯೋದಕ್ಕೆ ಇಡಬೇಕಾದ್ರೆ ಆ ನೆನೆದಂಥ ಮಡಿಕೆ ಕಾಳುಗಳನ್ನು ಮಾತ್ರ ಏನು ಮಾಡ್ತೀವಿ, ಅಡುಗೆಗೆ ಬಳಸ್ತೀವಿ. ಆ ನೆನೆಸಿರುವಂಥ ನೀರನ್ನು ಎಸೆದು ಬಿಡ್ತೀವಿ. ಈ ರೀತಿ ಎಸೆಯೋದ್ರ ಬದಲಾಗಿ ನಾವು ಗಿಡಗಳಲ್ಲಿ ಆ ನೀರನ್ನು ಬಳಸಿದಾಗ ನಮ್ಮ ಗಿಡಗಳಿಗೆ ಒಳ್ಳೆಯ ಪೋಷಕಾಂಶಗಳು ಹಾಗೂ ಮಿನರಲ್ಸ್ ಸಿಗ್ತಾ ಹೋಗುತ್ತೆ. ಜೊತೆಗೆ ನೋಡಿ, ನಾನಿಲ್ಲಿ ಒಂದು ವಾಟರ್ ಲಿಲ್ಲಿಯ ಬೀಜವನ್ನು ಬೆಳೆಸ್ತಾ ಇದ್ದೀನಿ. ಇದರಲ್ಲಿ ಜರ್ಮಿನೇಷನ್ ಚೆನ್ನಾಗಾಗಿದೆ. ಜೊತೆಗೆ ಇದರಲ್ಲಿ ಎರಡು ಎಲೆಗಳು ಕೂಡ ಬಂದಿದೆ. ಇದನ್ನು ನಾನು ನನ್ನ ಡೈಲಿ ಬೇಸಿಸ್ ಮೇಲೆ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ ಇದರಲ್ಲಿ ಯಾವ್ಯಾವ ರೀತಿ ಗ್ರೋತ್ ಆಗ್ತಾ ಇದೆ ಅನ್ನೋದನ್ನು ನೋಡಿ. ಆನಂತರ ನಾನಿಲ್ಲಿ ಎಲ್ಲ ಕಾಳುಗಳನ್ನು ಒಂದು ಡಿಸ್ಪೋಸೇಬಲ್ ಗ್ಲಾಸ್ನಲ್ಲಿ ಹಾಕ್ಕೊಂಡು ಕೇವಲ ಒಂದೊಂದು ಚಮಚ, ಹೆಚ್ಚಿಗೆ ಏನು ಬೇಡ. ಹಾಗಂತ ನೀವು ಸೆಪ್ರೇಟಾಗಿ ಈ ಕಾಳುಗಳನ್ನು ನೆನೆಸಬೇಕು ಅಂತ ಏನಿಲ್ಲ. ನೀವು ಡೈಲಿ ಇದನ್ನು ಕ್ಲೀನ್ ಮಾಡ್ತಾ ಇರ್ತೀರಾ, ಯೂಸ್ ಮಾಡ್ತಾ ಇರ್ತೀರಾ ಅಂತಂದಾಗ ಆ ನೀರನ್ನು ಏನು ಮಾಡಿ, ಒಂದು ಯಾವುದಾದ್ರೂ ಒಂದು ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. 2 ದಿನ ಆಗಿರ್ಬೋದು, 3 ದಿನ ಆಗಿರ್ಬೋದು, ಅದಕ್ಕೂ ಹೆಚ್ಚಿಗೆ ಏನು ಮಾಡಬೇಡಿ, ಸ್ಟೋರ್ ಮಾಡಬೇಡಿ. ಆ ನಂತರ 24 ಗಂಟೆಗಳ ನಂತರ ನೋಡಿ, ಇದರಲ್ಲಿ ಫರ್ಮೆಂಟೇಷನ್ ಆಗಿ ಅದರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂ ಎಲ್ಲ ಆ ನೀರಿನಲ್ಲಿ ಬಂದಿರುತ್ತೆ. ಇದರಲ್ಲಿ ಯಾವ್ಯಾವ ಒಂದು ಪೋಷಕಾಂಶಗಳಿವೆ? ಇದರಲ್ಲಿ ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಲೈಕ್ ಕ್ಯಾಲ್ಶಿಯಂ ಆಗಿರ್ಬೋದು, ಐರನ್ ಆಗಿರ್ಬೋದು, ಪೊಟ್ಯಾಷಿಯಮ್ ಹಾಗೂ ಇನ್ನೂ ಹಲವಾರು ರೀತಿಯ ಮೆಗ್ನೀಷಿಯಂ ಸಲ್ಫೇಟ್ ಆಗಿರ್ಬೋದು, ಸೋಡಿಯಂ ಆಗಿರ್ಬೋದು, ಎಲ್ಲ ರೀತಿಯ ನ್ಯೂಟ್ರಿಷನ್ ವ್ಯಾಲ್ಯೂ ಇದರಲ್ಲಿ ಬಂದಿರುತ್ತೆ. ಈ ರೀತಿ ನೀವು ಗಿಡಗಳ ಮುಖಾಂತರನೇ ಬಂದಿರುವಂಥ ವಸ್ತುಗಳನ್ನು ಮತ್ತೆ ಪುನಃ ನಾವು ಗಿಡಗಳಿಗೆ ಕೊಟ್ಟಾಗ ಆ ಗಿಡಗಳು ಇನ್ನೂ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹೀಗಿರುವಾಗ ನೀವೇನು ಮಾಡ್ತೀರಾ, ಈ ನೀರನ್ನು ಎಸಿತೀರಾ. ಅದ್ರ ಬದಲಾಗಿ ನೋಡಿ, ಇಲ್ಲಿ ನಾನು ಒಂದು ಮಗ್ನಲ್ಲಿ ಏನು ನೀರನ್ನು ತೋರಿಸ್ತಾ ಇದ್ದೀನಲ್ಲ, ಇದು ನಾನು ದೋಸೆಗೆ ನೆನೆಸಿರುವಂಥ ಅಕ್ಕಿ ನೀರು, ಅಕ್ಕಿ ತೊಳೆದಿರುವಂಥ ನೀರು. ಇದನ್ನು ಕೂಡ ನೀವು ಸ್ವಲ್ಪ ಒಂದು 2 ದಿನಗಳವರೆಗೆ ಫರ್ಮೆಂಟ್ ಮಾಡೋದಕ್ಕೆ ಇಟ್ಟರೆ ಅದರಲ್ಲಿ ಸ್ವಲ್ಪ ನಿಮಗೆ ಹುಳಿ ವಾಸನೆ ಬರೋದಕ್ಕೆ ಶುರುವಾಗುತ್ತೆ. ಆ ನೀರನ್ನು ನೀವು ಸೇವ್ ಮಾಡಿಕೊಂಡು ಅದರಲ್ಲಿ ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಕೊಟ್ಟಾಗ ಗಿಡಗಳಲ್ಲಿ ಬರ್ತಿರುವಂಥ ಹಲವಾರು ಸಮಸ್ಯೆಗಳು ಇದರಿಂದ ದೂರ ಆಗುತ್ತೆ. ಜೊತೆಗೆ ಈ ಫರ್ಮೆಂಟ್ ಆಗಿರುವಂಥ ನೀರನ್ನು 1:10 ಅಳತೆಯಲ್ಲಿ, ಅಂತಂದರೆ ಒಂದು ಭಾಗ ನೀರನ್ನು ತೊಗೊಂಡ್ರೆ ಅದಕ್ಕೆ 10 ಭಾಗ ಪ್ಲೇನ್ ವಾಟರನ್ನು ಮಿಕ್ಸ್ ಮಾಡಿ ಅಕ್ಕಿ ತೊಳೆದ ನೀರನ್ನು ಗಿಡಗಳ ಎಲೆಗಳ ಮೇಲೆ ನಾವು ಸ್ಪ್ರೇ ಮಾಡೋದ್ರಿಂದ ಆವಾಗಲೇ ನಾನು ಹೇಳಿದ್ನಲ್ಲ ಟಿಶ್ಯೂ ಅಂತ, ಅದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಗಿಡದ ಒಂದು ಈ ಫೋಟೋಸಿಂಥೆಸಿಸ್ ಕ್ರಿಯೆ ಏನಂತೀವಲ್ಲ ಅದು ಚೆನ್ನಾಗಾಗುತ್ತೆ. ನೋಡಿ, ನಾನು ಅದೇ ರೀತಿ ನೆನೆಸಿಟ್ಟಿರುವಂಥ ಎಲ್ಲ ಕಾಳಿನ ನೀರನ್ನು ಒಂದು ಮಗ್ನಲ್ಲಿ ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಕಾಳಿನ ನೀರುಗಳು ಕೂಡಿ ಅರ್ಧ ಲೀಟರ್ನಷ್ಟು ಆಗ್ತಾ ಇದೆ. ಜೊತೆಗೆ ಆವಾಗಲೇ ನಾನು ಅಕ್ಕಿ ತೊಳೆದಿರುವಂಥ ನೀರೇನಿತ್ತಲ್ಲ ಅದನ್ನು ಅರ್ಧ ಲೀಟರ್ನಷ್ಟು ತೊಗೊಂಡು ಟೋಟಲ್ ಇಲ್ಲಿ 1 ಲೀಟರ್ ನೀರು ನನಗೆ ರೆಡಿಯಾಗಿದೆ. ಈ ನೀರನ್ನು ನಾನು 5 ಪಟ್ಟು ನೀರಿನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂತಂದರೆ 1 ಲೀಟರ್ ಫರ್ಟಿಲೈಸರ್ ಅಥವಾ ಈ ಏನು ಕಂಟೆಂಟ್ ಇರುವ ಎಲ್ಲ ಕಾಳುಗಳನ್ನು ತೊಳೆದಿರುವಂಥ ನೀರಿದೆಯಲ್ಲ ಅದನ್ನು 5 ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ನೀವು ಇದನ್ನು ಡೈಲಿ ಕೊಡ್ಬೋದಾ ಅಂತ ಕೇಳೋದಾದರೆ ಎಸ್, ನೀವು ಡೈಲಿ ನೀರನ್ನು ಏನು ಮಾಡಿ ಗಿಡಗಳಿಗೆ, ಇವಾಗ ನಾನು ಅಕ್ಕಿ ತೊಳೆದೆ ಅಂತಂದರೆ ಆ ನೀರನ್ನು ಸ್ವಲ್ಪ ಬೇರೆ ನಾರ್ಮಲ್ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವೇನು ಮಾಡ್ಬೋದು, ಗಿಡಗಳಿಗೆ ಕೊಡ್ಬೋದು. ಜೊತೆಗೆ ಸ್ಪ್ರೇ ಕೂಡ ಮಾಡ್ಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಅದರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂ ಅಂತಂದರೆ ಪೋಷಕಾಂಶಗಳು ಗಿಡಗಳಿಗೆ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಇದರಿಂದ ನೀವು ಬೇಸಿಗೆಯಲ್ಲಿ ನೀರನ್ನು ಕೂಡ ಸೇವ್ ಮಾಡ್ದಾಗುತ್ತೆ ಹಾಗೂ ವೇಸ್ಟ್ ಆಗುವಂಥ ನೀರನ್ನು ಗಿಡಗಳಿಗೆ ಯೂಟಿಲೈಸ್ ಕೂಡ ಮಾಡ್ಕೊಂಡಾಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈಸಿಯಾಗಿ ಕ್ವಿಕ್ಕಾಗಿ ನಾವು ಗಿಡಗಳಿಗೆ ಯಾವ ರೀತಿ ಪೋಷಕಾಂಶಗಳನ್ನು ಒದಗಿಸ್ಬೋದು ಅಂತ. ನೋಡಿ, ನನ್ನ ಒಂದು ದಾಸವಾಳದ ಗಿಡದಲ್ಲಿ ಬೀಜದಿಂದ ಬೆಳೆಸಿರುವಂಥ ಚೆಂಡುವಿನ ಗಿಡ, ಅದರಲ್ಲಿ ಎಷ್ಟೊಂದು ಮೊಗ್ಗುಗಳು ಬರ್ತಾ ಇದೆ. ಈ ರೀತಿಯ ಒಂದು ನಾವು ಏನು ಮಾಡ್ಬೋದು, ಗಿಡಗಳಿಗೆ ಡೈಲಿ ನಮ್ಮ ಕಿಚನ್ನಲ್ಲಿ ಸಿಗುವಂಥ ವೇಸ್ಟ್ ವಸ್ತುಗಳಿಂದಾನೇ ನಾವು ಹೊರಗಡೆಯಿಂದ ಹೆಚ್ಚಿಗೆ ಫರ್ಟಿಲೈಸರ್ ತರಬೇಕು ಅಂತ ಏನಿಲ್ಲ. ಈ ರೀತಿ ನಮ್ಮ ಒಂದು ಸುತ್ತಮುತ್ತ ಇರುವಂಥ ವಸ್ತುಗಳಿಂದಾನೇ ನಾವು ಗಿಡಗಳನ್ನು ಆರೋಗ್ಯವಾಗಿ ಹಾಗೂ ಹೆಲ್ದಿಯಾಗಿ ಕಾಪಾಡ್ಕೊಳ್ಬೋದು, ಬೆಳೆಸ್ಕೊಳ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನೀರನ್ನು ಯಾವ ರೀತಿ ಸೇವ್ ಮಾಡ್ಕೊಳ್ಬೇಕು, ಅದರಿಂದ ಗಿಡಗಳನ್ನು ಕೂಡ ಯಾವ ರೀತಿ ನಾವು ಚೆನ್ನಾಗಿ ಬೆಳೆಸ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye. Happy gardening. ಜೊತೆಗೆ ವಿಡಿಯೋ ಹೇಗೆ ಅನಿಸ್ತು, ನಾನು ಹೇಳಿರುವಂಥ ಮಾಹಿತಿ ಹೇಗೆ ಅನಿಸಿದೆ ಅಂತ ಖಂಡಿತ ಕಮೆಂಟ್ ಮಾಡಿ. ನಾನು ವೇಟ್ ಮಾಡ್ತಾ ಇರ್ತೀನಿ. Bye, take care.